A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ನಮಸ್ಕಾರ, ನನ್ನ ಹೆಸರು ಲಕ್ಷ್ಮಣ್ ಚಡಚಣ ಅಂತ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, K R S ಪಕ್ಷ. ಇವತ್ತಿಲ್ಲಿ ಡಿ ಸಿ ಅವ್ರಿಗೆ ದೂರು ಮನವಿ ಕೊಡೋದು ಏನಪ್ಪ ಅಂದ್ರೆ, ಮನವಿ ಮೂಲಕ ರಾಜ್ಯಪಾಲರಿಗೆ ದೂರು ಕೊಡ್ತಾ ಇದ್ದೀವಿ. ಕಾರಣ ಏನಪ್ಪ ಅಂದರೆ, ವಿಜಯಪುರ ಜಿಲ್ಲಾ ಆಸ್ಪತ್ರೆ ಆರ್ ಎಮ್ ಒ ಅಧಿಕಾರಿ ಡಾಕ್ಟರ್ ಈ ಹಿಂದೆ ಇಂಡಿ ತಾಲೂಕು ತಡವಲ್ಗ ಸಮ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಕಾರ್ಯನಿರ್ವಹಿಸುವಾಗ ಅಲ್ಲಿ ಆಡಳಿತಕ್ಕಿಂತ ಹೆಚ್ಚಾಗಿ ಭ್ರಷ್ಟಾಚಾರವನ್ನು ಮಾಡಿರ್ತಾನೆ. ಮಹಿಳೆಯರಿಗೆ ಕಿರುಕುಳ, ಅನ್ನ ಕ ಬಾಣತಿಯರ ಅನ್ನ ಕಳ್ಳತನ, ಭ್ರಷ್ಟಾಚಾರ, ನಕಲಿ ದಾಖಲೆ ಸೃಷ್ಟಿ, ಅಧಿಕಾರ ದುರುಪಯೋಗ ಸೇರಿದಂತೆ ಹಲವಾರು ಅನ್ಯಾಯ ಅಕ್ರಮಗಳನ್ನು ಮಾಡಿರ್ತಾನೆ. ಅವನ ವಿರುದ್ಧ ಸತತವಾಗಿ ಜಿಲ್ಲಾ ಆರೋಗ್ಯ ಅಧಿಕಾರಿಗಳಿಗೆ ಮತ್ತು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ, ಜಿಲ್ಲಾ ಪಂಚಾಯತಿ, ಜಿಲ್ಲಾಧಿಕಾರಿಗಳಿಗೆ, ತಾಲೂಕು ಆರೋಗ್ಯ ಅಧಿಕಾರಿಗಳು ಸೇರಿದಂತೆ ಪೊಲೀಸ್ ಇಲಾಖೆಗೂ ದಾಖಲೆ ಸಮೇತ ದೂರು ನೀಡಲಾಗಿದೆ. ಇದುವರೆಗೆ ಅವನ ವಿರುದ್ಧ ಯಾವುದೇ ರೀತಿ ಇವರು ಕ್ರಮ ತಗೊಂಡಿಲ್ಲ. ಈಗಾಗಲೇ ರಾಜ್ಯಪಾಲರಿಗೆ ಒಂದು ಮನವಿ ಕೊಟ್ಟಿದ್ದೀವಿ, ನನ್ನ ಜೀವಕ್ಕೆ ಏನಾದರೂ ಆದರೆ ಅದಕ್ಕೆ ಇದೇ ಅಧಿಕಾರಿಗಳ ಕಾರಣ ಅಂತ. ಬಟ್ ಅದಕ್ಕೂ ಇವ್ರಿಗೆ ಬಗ್ಗಿಲ್ಲ. ಯಾಕಂದ್ರೆ ಸತ್ರ ಸಾಯಲಿ ಬಿಡು, ಅವನಿಗೇನು ಆಗೋದು, ಒಂದು ಬಿಜಾಪುರದಾಗ ಒಂದು ಸತ್ರ ಏನಾಗೋದು ಅನ್ನೋ ಲೆಕ್ಕಕ್ಕೆ ಅವರಿದ್ದರು. ರಾಜ್ಯಪಾಲರಿಗೆ ದೂರು ಸಲ್ಲಿಸ್ತಾ ಇದ್ದೀವಿ. ದೂರಿನಲ್ಲಿ ಇರುವ ವಿಷಯ ಅಂದ್ರೆ ಹೇಳೇನು, ಕ್ರಮ ಕೈಗೊಳ್ಳದ ಮೇಲಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುವ ಕುರಿತು ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನಲ್ಲಿ ತಡವಲ್ಗ ಸಮುದಾಯ ಆರೋಗ್ಯ ಕೇಂದ್ರದ ಆಡಳಿತ ವೈದ್ಯಾಧಿಕಾರಿ ಬೇಜವಾಬ್ದಾರಿತನ, ಕರ್ತವ್ಯ ಲೋಪ ಎಸಗಿರುತ್ತಾರೆ. ಅಲ್ಲದೆ ಒಬ್ಬ ಸಾವಿಗೆ ಒಬ್ಬ ಸಿಬ್ಬಂದಿ ಸಾವಿಗೆ ಕಾರಣರಾಗಿರ್ತಾರೆ. ಮೂಲಕ ರಾಜ್ಯಪಾಲರಿಗೆ ದೂರು ನೀಡ್ತಾ ಇದ್ದೀವಿ.
ತಮ್ಮ ಹೆಸರು ಸರ್?
ಲಕ್ಷ್ಮಣ್ ಚಡಚಣ ಅಂದರೆ K R S ಪಕ್ಷ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ಬಂಧುಗಳೇ ನಮಸ್ಕಾರ. ನಾನು ನಬೀರಸಲ್ ಜಮಾದಾರ್ ಅಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಜಿಲ್ಲಾ ಘಟಕದ ವತಿಯಿಂದ ಮಾತನಾಡ್ತಾ ಇದ್ದೀನಿ. ಇಷ್ಟು ತನಕ ಹೇಳಿರುವ ಹಾಗೆ, ಲಕ್ಷ್ಮಣ್ ಚಡಚಣ ಹೇಳಿರುವ ಹಾಗೆ, ಏನು ಡಾಕ್ಟರ್ ಚಂದು ರಾಠೋಡ್ ಅವರು ಮಾಡಿರುವಂಥ ಅನ್ಯಾಯ, ಎಲ್ಲ ಇಲಾಖೆ ಈಗಾಗಲೇ ಇವ್ರನ್ನ ದೂರ ದಾಖಲಿಸಿದ್ರು ಕೂಡ ಈ ಇಲಾಖೆಗಳು ಇವ್ರ ಮೇಲೆ ಯಾವುದೇ ರೀತಿ ಕ್ರಮವನ್ನು ಕೈಗೊಂಡಿಲ್ಲ. ಇದು ಮುನ್ನೆಚ್ಚರಿಕೆಯಾಗಿ ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದ್ದೀವಿ. ಅವರು ಈಗ ಈಗಾಗಲಾದರೂ ರಾಜ್ಯಪಾಲರಿಗೆ ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ. ಇವರು ಇವರಿಗೆ ಇನ್ನಾದರೂ ಇವ್ರ ಮೇಲೆ ಕ್ರಮ ಆಗಬೇಕು, ಇಲ್ಲ ಅಲ್ಲ ಇಲ್ಲ ಅಂದರೆ ನಾವು ಉಗ್ರ ಉಗ್ರವಾದ ಹೋರಾಟವನ್ನು ಮಾಡಲಿದ್ದೇವೆ ಎಂದು ಎಚ್ಚರಿಕೆ ಗಂಟೆಯನ್ನು ನೀಡ್ತಾ ಇದ್ದೀವಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.